ಗಂಗಾವತಿ ನಗರದ ಬನ್ನಿಗಿಡಕ್ಯಾಂಪ್ನ ಬಿಲಾಲ್ ಅರಬ್ಬಿ ಮದರ್ಸಾ ಸುಮಾರು ತಿಂಗಳಿನಿಂದ ಅರ್ಧಕ್ಕೆ ನಿಂತು, ಆ ಸಮಯದಲ್ಲಿ ಗಂಗಾವತಿಗೆ ಬಂದಿದ್ದ ಬಳ್ಳಾರಿ ನಮ್ಮ ಈಗಿನ ಜನಪ್ರಿಯ ಶಾಸಕರಾದ ಶ್ರೀ ಜನಾರ್ದನ ರೆಡ್ಡಿ ಅವರ ಬಲಗೈ ಬಂಟ ಎಂದೇ ಕರೆಯಲಾಗುವ ಶ್ರೀ ಮೆಹಫೂಜ್ ಅಲಿ ಖಾನ್ ಅವರನ್ನ ಶಿವರಾತ್ರಿ ದಿನದಂದು ವಾರ್ಡ್ ಸಮಸ್ಯೆ ಕೇಳುವಾಗ ಅರಬ್ಬಿ ಮದರ್ಸಾ ಬಗ್ಗೆ ಕ್ಯಾಂಪ್ನ ಮಹಿಳೆಯರು ನಮಗೆ ಅರಬ್ಬಿ ಸ್ಕೂಲ್ ಅನ್ನ ಪೂರ್ಣ ಮಾಡಿಕೊಡಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಅವರು ಒಂದು ಮಾತು ನೀಡಿ, ನಾವು ನಮ್ಮ ಜನಾರ್ದನ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಇದನ್ನ ಸುಮಾರು 15 ದಿನಗಳಲ್ಲಿ ಪೂರ್ಣ ಮಾಡಿಕೊಟ್ರು. ಅಲಿ ಖಾನ್ ಅವರಿಗೆ ಕ್ಯಾಂಪ್ನ ಮುಖಂಡರು ಮತ್ತು ಯುವಕರು ಸೇರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು.
इस करम का करूं शुक्र कैसे अदा, इस करम का करूं शुक्र कैसे अदा, जो करम मुझ पे मेरे नबी कर दिया, इस करम का करूं शुक्र कैसे। मैं सजाता था सरकार की महफिलें, मैं सजाता था सरकार।
ವಿಶೇಷತೆ ಏನೆಂದರೆ, ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು MLA ಆಗ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದರು, ಎಲ್ಲ ಸುಳ್ಳು, ಎಲ್ಲ ಪೊಳ್ಳು, ಎಲ್ಲೇ ಏನು ಏನು ಮಾಡಿಲ್ಲ, ಏನು ಯಾವುದಕ್ಕೂ ಧಾರ್ಮಿಕ ವಿಷಯಕ್ಕೆ ಇದಕ್ಕೆ ಯಾವುದಕ್ಕೂ ಏನು ತಮ್ಮದು ಸಹಾಯ ಸ್ಥಾನ ಚಾಚಿಲ್ಲ, ಯಾವುದೇ ತಾವು ಮಾತಿನ ಪ್ರಕಾರ ನಡೆದಿಲ್ಲ ಅನ್ನೋದು ಒಂದು ಹಂಗೆ ಸುದ್ದಿ ಕೇಳಿ ಬಂತು. ಇವತ್ತು ಓಣ್ಯಾಗ ಏ ನಿಮ್ಗೂ ಬರೀ ಆಶ್ವಾಸನೆ ಕೊಟ್ಟರೆ ಏನು ಕೊಟ್ಟಿಲ್ಲ ಏನಂತಂದು ಹೇಳಿದರು. ಹೇಳಿದಾಗ ನಾವು ಹೇಳಿದ್ವಿ, ಅವರು ನಾವೇನು ಕೇಳ್ದೇ ಬಂದು ನೋಡಿದಾಗ ನಮ್ಮ ಯುವಕರೆಲ್ಲರೂ ಒಂದು ಪ್ರಸ್ತಾಪ ಅವ್ರ ಮುಂದಿಟ್ಟಾಗ ಬನ್ನಿಗಿಡ ಕ್ಯಾಂಪಿನ ಬಿಲಾಲ್ ಅರಬ್ಬಿ ಮದ್ರಸಾದ ಬಗ್ಗೆ ಹಿಂಗೆ ಇದನ್ನು ಏನೈತೆ ಅಂದ್ರೆ ಭಾಳ ವರ್ಷಗಳಿಂದ ನಾವು ಚಂದಾಪಟ್ಟಿ ಮಾಡಿ ಮಾಡಕತ್ತೀವಿ ರೀ, ನಿರ್ಮಾಣ ಮಾಡಕತ್ತೀವಿ, ಇದು ಅಪೂರ್ಣವಾಗಿಬಿಟ್ಟಿದೆ, ಇದು ಯಾವಾಗ ಪೂರ್ಣ ಆಗುತ್ತೆ ಅನ್ನೋದು ಒಂದು ಅವ್ರ ಹತ್ರ ಒಂದು ನಿವೇದನೆ ಇಟ್ಟಾಗ ಅವರು ಆಯ್ತಮ್ಮ ನೀವು ಮಾಡಿರಿ, ಅದ್ರದ್ದು ಏನು ಬರ್ತಾ ನಾನೆಲ್ಲ ಇದು ಮಾಡ್ತೀನಿ, ನಂದು ಒಂದು ಅಳಿಲು ಸೇವೆ ಇರಲ್ದಕ್ಕ ಮಾಡಿರಿ ಅಂತಂದು ಹೇಳಿ ಟೈಮಿಂಗ್ ಕೊಟ್ಟು 15 ದಿವಸದೊಳಗೆ ಮಾಡಿದಂಥ ಕೀರ್ತಿ ಏನಾದರೂ ಸಲ್ಲುತ್ತದೆ ಅಂತಂದರೆ ನಮ್ಮ ಗಂಗಾವತಿಯ ಜನಪ್ರಿಯ ಶಾಸಕರಾದ ಗಂಗಾವತಿ ಕ್ಷೇತ್ರ ಜನಪ್ರಿಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ ಸಲ್ಲುತ್ತದೆ ಅಂತಂದು ಹೇಳಿ ಇವತ್ತು ಈ ಮಾತು ಹೇಳಿ ಬಯಸ್ತೀನಿ ನಾನು. ಯಾಕಂದರೆ ಅವರು ಟೈಮ್ ಹಚ್ಚಿ 15 ದಿವಸದೊಳಗಡೆ ಈ ಕೆಲಸ ಪರಿಪೂರ್ಣ ಮಾಡಿದಂಥ ಒಬ್ಬರು. ಈಗ ನಾವು ಆದರೂ ಅದು ನಾವು ಭರೋಸೆ ಇಟ್ಟಿದ್ದಿಲ್ಲ ನಮ್ಮ ಯುವಕರು, ವರ್ಷಾನುಗಟ್ಲೆ ಆಗ್ತಿದ್ದು, ಏನು ಬರೀ ಇದೇ ರೀತಿ ಆಗ್ತಿದ್ದು, ಯಾವಾಗ ಆಗುತ್ತೆ ಯಾವಾಗಿಲ್ಲ ಅಂತ. ಇದಕ್ಕೆ ನೋಡಿದ್ರೆ ನಮ್ಮ ಬನ್ನಿಗಿಡ ಕ್ಯಾಂಪಿನ ಸಮಸ್ತ ನಾಗರಿಕರು ಎಲ್ಲರದು ಸಹಕಾರ ಐತೆ, ಇದಕ್ಕೆ ಎಲ್ಲರೂ ಕೂಡಿ ಇದನ್ನು ಈ ಕೆಲಸ ಮಾಡೀವಿ. ಆದ್ರೂ ಇದು ಬರೀ ಕುಂಠಿತ ಆಗತ್ತೆ ಕೆಲಸ, ಇದು ಯಾವಾಗ ಆಗುತ್ತೆ ಅನ್ನೋದು ಒಂದು ನಮ್ಗೆ ಪರಿಪೂರ್ಣ ಆಗಂಥದ್ದು ವಿಶ್ವಾಸನೇ ಇದ್ದಿಲ್ಲ. ಅವರು ನುಡಿದಂತೆ ನಡೆದಂಥ ಶಾಸಕರು ಏನು ಮಾತು ಕೊಟ್ಟಿದ್ರು ಮಾತಿನ ಪ್ರಕಾರ ನಡ್ಕೊಂಡಾರ.
ಎಲ್ಲೇ ಏನು ಅವರು ಆಶ್ವಾಸನೆ ಕೊಟ್ಟು, ಈ ಪೊಳ್ಳು ಆಶ್ವಾಸನೆ ಕೊಟ್ಟು ಎಲ್ಲೇನು ಅವ್ರು ಸುಳ್ಳು ಹೇಳಿಲ್ಲ. ಅವ್ರು ಏನು ಆಶ್ವಾಸನೆ ಕೊಟ್ಟಾರ ಅದು ಆಶ್ವಾಸನೆ ಪ್ರಕಾರ ನಡ್ಕಂದಂಥ ಶಾಸಕರು, ಜನಪ್ರಿಯ ಶಾಸಕರು ಅಂದರೆ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಗಾಲಿ ಜನಾರ್ದನ ರೆಡ್ಡಿ ಸಾಹೇಬ್ರು ಏನೈತೆ ಅಂದರೆ ಅವ್ರು ನುಡಿದಂತೆ ನಡ್ತಾರೆ. ನಾನು ಈ ಬಿಲಾಲ್ ಅರಬ್ಬಿ ಮದ್ರಸ ಹೆಣ್ಮಕ್ಳು ಹುಡುಗರು ಎಲ್ಲ ಓದೋಕೆ ಕಾರಣೀಭೂತರು ಅವ್ರು ಆಗ್ಯಾರ. ಅವ್ರಿಗೆ ಇದ್ರದ್ದು ಏನಾದರೂ ಒಂದು ಪುಣ್ಯ ತಟ್ಟುತ್ತಂದರೆ ಅವ್ರಿಗೆ 100ಕ್ಕೆ 100 ಇದ್ರದ್ದು ಪುಣ್ಯ ಅವ್ರಿಗೆ ತಟ್ಟುತ್ತೈತೆ ಅಂತ ಹೇಳಿ ನಾನು ನಮ್ಮ ಬನ್ನಿಗಿಡ ಕ್ಯಾಂಪಿನ ಸಮಸ್ತ ನಾಗರಿಕರ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ನಾನು ಧನ್ಯವಾದಗಳು.